ನಮಸ್ಕಾರ, Vashishth Kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ರಮೇಶ್ ಕತ್ತಿ ಅವರು ಹುಕ್ಕೇರಿಯಲ್ಲಿ ಭಾಷಣ ಮಾಡಿದಾಗ ಒಂದು ಭಾಷಣ ಮಾಡಿದ್ರು ಅವರು. ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಇದು ಬೇಡ, ನಾವು ಈ ಚುನಾವಣೆಯಲ್ಲಿ ಮೈ ಮರೆತರೆ, ನಾವು ಈ ಚುನಾವಣೆಯಲ್ಲಿ ಮೈ ಮರೆತರೆ ನಾಯಿ ಹೇಗೆ ಹಿಟ್ಟಿನ ಚೀಲ ಹರಿಯುತ್ತದೆಯೋ ಹಾಗೆ ನಮ್ಮ ಸಂಘ ಸಂಸ್ಥೆಗಳ ಪರಿಸ್ಥಿತಿ ಆಗುತ್ತದೆ. ಹೊರಗಿನವ್ರು ಬಂದ್ರೆ ಈ ಸಂಘ ಸಂಸ್ಥೆಗಳ ಸ್ಥಿತಿ ಹೆಂಗಾಗ್ತದೆ ಅಂದ್ರೆ ನಾಯಿ ಹೆಂಗೆ ಚೀಲ ಇರ್ತಿಲ್ಲ ಹಂಗೆ ಆಗ್ತದೆ ಅಂತ ಹೇಳಿದ್ರು ಅವ್ರು. ಮತ್ತು ಹಂಗಾರೆ ಈಗ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿ 600 ಕೋಟಿ ರೂಪಾಯಿ ಇದೇನ ಚಿಂದಿ ಚಿಂದಿನೋ ಏನದ ಇದಕ್ಕೆ? 600 ಕೋಟಿ ರೂಪಾಯಿ ಗಳಂ ಮಾಡಿ ಏನೋ ತಿಂದಿಲ್ಲ ಅಂದ್ರೆ ಬಾಯಿ ವರ್ಷ ಸುಮ್ಮದಾರ, ಏನೋ ತಿಂದಿಲ್ಲ ಹಂಗೆ ಹಸ್ತಾರ, ಏನೋ ತಿಂದಿಲ್ಲ. ಅದಕ್ಕೆ 600 ಕೋಟಿಗೆ ಯಾರು ಉತ್ತರ ಕೊಡಾರ? ನಾವು ಸಾಕಷ್ಟು ಪ್ರಾಮಾಣಿಕವಾಗಿ ನಮ್ಮ ಸಂಸ್ಥೆಗಳನ್ನ ನಡೆಸಿದ್ದೀವಿ ನಾವು, ಹೊಸದೇನಲ್ಲ. ನಿಮ್ಮ ವಿದ್ಯುತ್ ಶಕ್ತಿ ಸಂಘದಲ್ಲಿ ನಿಮ್ಮವರೇ ನೌಕರನ್ನು ಯಾವ ರೀತಿ ನೀವು ನಡೆಸ್ಕೊಂತೀರಿ? 12 ಕೋಟಿ ರೂಪಾಯಿ ಅವ್ರು ಬಂದಂಥ ಹಣದಲ್ಲಿ ಏನಾಯಿತು? 22 ಕೋಟಿದಲ್ಲಿ ಅದನ್ನೇ ಹೇಳಿಸ್ತೀವಿ. ಮುಂದಿನ ಸಾರಿ ಅವರು ಹೇಳ್ತಾರೆ, ಮುಂದಿನ ಸಭೆಯಲ್ಲಿ ಆ ನೌಕರೇ ಬಂದು ಹೇಳ್ತಾರೆ ನಮಗೆ 12 ಕೋಟಿ ರೂಪಾಯಿ ಎಲ್ಲಿ ಹೋಯ್ತಂತ. ಅವ್ರು ಬಂದಂಥ ಪಗಾರದದು ಅದನ್ನೇ ಹೇಳ್ತಾರೆ ಅವರು. ಸೊ ಇಂಥ ಹತ್ತು ಹಲವಾರು ಮಾಡಿ ಈಗ ನಮಗೆ ಬುದ್ಧಿ ಹೇಳುವಂಥ ಪ್ರಯತ್ನ ಆಗ್ತಾ ಇದೆ. ಹೀರಾ ಶುಗರ್ ಫ್ಯಾಕ್ಟ್ರಿ 92ರಾಗ ಇವರ ಅಧೀನದಲ್ಲಿ ಹೋಯ್ತು. 92, 20, 33 ವರ್ಷನ ಆಯ್ತು. ಆವಾಗೆಲ್ಲ ಒಳ್ಳೆಯ ಸ್ಥಿತಿಯಲ್ಲೇ ಇತ್ತದು, ಎಲ್ಲ ರೀತಿಯಿಂದ ಒಳ್ಳೆಯ ಸ್ಥಿತಿಯಲ್ಲಿದ್ದೇ ಇವ್ರಿಗೆ ಬಿಟ್ಟುಕೊಟ್ರು. ಅದು ಯಾಕೆ ಸೋತ್ರ ಅಂತ ರಿಷಬ್ ಹೇಳಿದ್ರು. ಅವ್ರು 5,000 ಸೇರ್ ಮಾಡಿದ್ರೆ ಗೆಲ್ತಿರೋ ಅವ್ರು. ಅವ್ರು ಯಾಕೆ ಮಾಡ್ದಿಲ್ಲ ಅಂದ್ರೆ ಇವ್ರಿಗೆ ಸೇರ್ ಮಾಡಿ ನಮ್ಮ ಸಕ್ಕರೆ ಮಾಡ್ದೈತಿ, ಫ್ಯಾಕ್ಟ್ರಿಗೆ ಲಾಸ್ ಆಗ್ತದೆ, ಸೇರ್ ಮಾಡ್ದಿಲ್ಲ ಅವರು. ಆ 5,000 ಸೇರ್ ಆಗಿದ್ರೆ ಅವ್ರದ್ದೇ ಪೆನಲ್ ಬರ್ತಿತ್ತು, DT Patil ಅವ್ರದ್ದೇ, ಬಸ್ಕೊಡ್ರದ್ದೇ. ಈ 5,000 ಸೇರ್ ಮಾಡಿ ಫ್ಯಾಕ್ಟ್ರಿಗೆ ಯಾಕೆ ಹೊರೆ ಮಾಡೋದು, ಸಕ್ಕರೆ ಯಾಕೆ ಕೊಡೋದು ಅನ್ನೋ ಕಾರಣಕ್ಕಾಗಿ ಮಾಡ್ದಿಲ್ಲ, ಅವರು ಸೋತರು. ಇದನ್ನು ಚಿಂತನೆ ಮಾಡುವಂಥ ಭಾಳ ದೊಡ್ಡ ಪಾಯಿಂಟನ್ನು ಅವ್ರು ಹೇಳಿದರು. ಸೊ ಹೀಗಾಗಿ ಭಾಳಷ್ಟು ಜನ ಈ ಫ್ಯಾಕ್ಟ್ರಿ ಆಗಲಿಕ್ಕೆ ಇನ್ನೊಬ್ಬ ಪ್ರಮುಖ ಆರೋಪಿ ಜಯಸಿಂಗ್ ಅಂತಿದ್ದಾನ. ಜಯಸಿಂಗ್ ಅವನು ಮೊನ್ನೆ ನಮ್ಮ ಕಾರ್ಯಕರ್ತರಿಗೆ ಯಾವುದೋ ದೇವಸ್ಥಾನದಾಗ ಹೇಳ್ತಾ ಇದ್ದಾನೆ, ಏ ನೀವೆಲ್ಲ ಒಂದಾಗ್ದಿಲ್ಲ ನೀವೆಲ್ಲ ಗೋಕಾಕ್ ಹೋಗ್ಬೇಕಾಗ್ತೈತೆ, ಎಲ್ಲ ಸಂಘ ಸಂಸ್ಥೆ ಹಾಳು ಮಾಡ್ತಾರೆ ಅಂತ ಹೇಳಿದ್ರು. ಮೊದಲನೇ ಆರೋಪಿ ಶಂಕೆ ಶುಗರ್ಸ್ ಫ್ಯಾಕ್ಟ್ರಿ ಹಾಳಾಗಲಿಕ್ಕೆ ಮೊದಲನೇ ಆರೋಪಿ ಜಯಸಿಂಗ. ನೀವು ನೆನಪಬೇಕು, ಮೊದಲನೇ ನಂಬರ್ 1 ಆರೋಪಿ ಜಯಸಿಂಗ. 92ರಿಂದ ಇಲ್ಲಿವರೆಗೆ ಅವನ ಕಡೆ ಲೆಕ್ಕಪತ್ರ ಇದೆ. ಒಂದು ದಿವಸ ಕೇಳುವಂಥ ಬರ್ತೈತೆ, ಅವ್ನು ಕೇಳುವಂಥ ಪ್ರಯತ್ನ ಮಾಡೋಣ, ಎಲ್ಲರ ನಿಲ್ಸೋಣ. ಅವನಿಗೆಲ್ಲ ಬುದ್ಧಿ ಮಾತು ಹೇಳ್ತಾನೆ ಹುಕ್ಕೇರಿ ತಾಲೂಕಿನವ್ರಿಗೆ. ಒಂದೊಂದು ಇಂಚು ಗೊತ್ತಿದೆ ಅವಾಗ 600 ಕೋಟಿ ರೂಪಾಯಿ ಎಲ್ಲಿ ಹೋಯ್ತಂತ. ಅವ್ನು ಕೇಳೋಣ ಒಂದ್ಸಾರಿ.